Hi friends, welcome back to Divi YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಡಿ ಪ್ಲೀಸ್. ಇವತ್ತು ಮಾಡ್ತಾ ಇರೋದು ವೈಟ್ ಚಿಕನ್ ಪಲಾವ್. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಕುಕ್ಕರಿಗೆ ಎಣ್ಣೆ ಹಾಕಿ ಪಲಾವ್ ಎಲೆ, ಚಕ್ಕೆ, ಲವಂಗ ಎಲ್ಲ ಹಾಕಿ, ಏಲಕ್ಕಿ ಎಲ್ಲ ಹಾಕಿ, ಸೋಂಪು ಹಾಕಿ, ಮತ್ತು ಈರುಳ್ಳಿ, ಹಸಿಮೆಣಸಿಕಾಯಿ ಹಾಕಿ ಫ್ರೈ ಮಾಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಟೊಮೆಟೊ ಹಾಕಿ ಫ್ರೈ ಮಾಡಿ, ಆಮೇಲೆ ಪುದೀನ ಸೊಪ್ಪು, ಸಾಂಬಾರು ಸೊಪ್ಪು ಫ್ರೈ ಮಾಡಿ, ಆಮೇಲೆ ಚಿಕನ್ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ಫ್ರೈ ಆದಮೇಲೆ ಮೊಸರು ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ಆಮೇಲೆ ನೀರು ಹಾಕಿ, ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಅಕ್ಕಿ ಹಾಕಿಬಿಟ್ಟು ಮುಚ್ಚಳ ಮುಚ್ಚಬೇಕು. ನಮಗೆ ವೈಟ್ ಬೇಕಾಗಿರೋದ್ರಿಂದ ಯಾವುದೇ ರೀತಿ ಮಸಾಲೆ ಐಟಮ್ಸ್ ಆಗಲಿ ಯಾವುದನ್ನು ಹಾಕೋಂಗಿಲ್ಲ. ಆಮೇಲೆ ವಿಷಲ್ ಮಾಡಿಕೊಂಡು ಅರಿಶಿನ ಆಗಲಿ ಏನೂ ಹಾಕಬಾರ್ದು, ಯಾಕೆಂದರೆ ನಮಗೆ ವೈಟ್ ಬೇಕಾಗಿರೋದ್ರಿಂದ ಮೊಸರು ಹಾಕಬೇಕಷ್ಟೆ, ಇನ್ನೇನು ಹಾಕೋಂಗಿಲ್ಲ. ಮಸಾಲೆ ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ಹೇಳಿ ಲೈಟ್ ಮಸಾಲೆನ ಯೂಸ್ ಮಾಡಿರೋದಷ್ಟೇ. ಆಮೇಲೆ ಕುಕ್ಕರ್ನ ಓಪನ್ ಮಾಡಿ ನೋಡಿ ಯಾವ ಥರ ಬಂದಿದೆ ಅಂತ. ಚೆನ್ನಾಗಿ ಬಂದಿದೆ. ಈ ಥರ ವೈಟ್ ಇರಬೇಕು ನಮಗೆ, ನೀಟಾಗಿ ವೈಟ್ ಬಂದಿದೆ. ಸೊ ಚೆನ್ನಾಗಾಗಿದೆ ನೋಡಿದ್ರಾ, ಚೆನ್ನಾಗಿ ಬಂದಿದೆ. So thank you for watching. Please subscribe.